ಹಾಯ್, ನಮಸ್ತೆ. ಒಂದು ಹೊಸ ಸೀರೀಸ್ ಆರಂಭ ಆಗ್ತಿರೋದು I P L ಎಲ್ಲ ಮುಕ್ತಾಯ ಆದ್ಮೇಲೆ ಒಂದು ಫ್ರೆಶ್ ಲುಕಿಂಗ್ ಟೀಮ್. ಅದರಲ್ಲೂ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅವರ ರಿಟೈರ್ಮೆಂಟ್ ನಂತರ ಒಂದು ದೊಡ್ಡ ಚಾಲೆಂಜ್ ಅನ್ನ team India, Young team India ಈಗ ಫೇಸ್ ಮಾಡ್ತಾ ಇದೆ. ಏನು ವಿಶೇಷವಾಗಿ ಶುಭ್ಮಾನ್ ಗಿಲ್ ಕ್ಯಾಪ್ಟನ್ಶಿಪ್ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಸೊ ಹಾಗಾದ್ರೆ ಫಸ್ಟ್ ಟೆಸ್ಟ್ ಲೀಡ್ಸ್ ಅಲ್ಲಿ ಏನು ಆರಂಭ ಆಗುತ್ತೆ ಇಪ್ಪತ್ತನೇ ತಾರೀಕಿಂದ. ಸೊ ಹೇಗಿರುತ್ತೆ ಟೀಮ್ ಇಲೆವೆನ್, ಹೇಗಿರ್ಬೋದು ಕಾಂಬಿನೇಷನ್? ಬನ್ನಿ, ಅದ್ರ ಬಗ್ಗೆ ಒಂದು ಲುಕ್ ಪ್ರಿವ್ಯೂ ಅನ್ನ ನೋಡ್ತಾ ಬರೋಣ. ಸೊ ಮೊದಲನೇದಾಗಿ ಓಪನರ್ಸ್ ಆಗಿ ಯಾರಿರ್ತಾರೆ? ಯಶಸ್ವಿ ಜೈಸ್ವಾಲ್ ಸಹಜವಾಗಿ ಫಸ್ಟ್ ಪಿಕ್, ಜೊತೆಗೆ ಕೆ ಎಲ್ ರಾಹುಲ್. ಸೊ ಯಾಕಂದ್ರೆ ಒಂದು ಓಪನಿಂಗ್ ಇದರಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಜೊತೆಗೆ ಯಂಗ್ಸ್ಟರ್ ಬೇಕಾಗುತ್ತೆ. ಸೊ ಕೆ ಎಲ್ ರಾಹುಲ್ ಹಲವಾರು ಫಾರಿನ್ ಸೀರೀಸ್ ಅನ್ನ ಆಡಿರುವಂತ, ಅವೇ ಓವರ್ಸೀಸ್ ಸೀರೀಸ್ ಅನ್ನ ಆಡಿರುವಂತ ಎಕ್ಸ್ಪೀರಿಯನ್ಸ್ ರಾಹುಲ್ಗಿದೆ. ಹಾಗಾಗಿ ಜೈಸ್ವಾಲ್ ಮತ್ತೆ ರಾಹುಲ್ ಓಪನಿಂಗ್ ಬರ್ತಾರೆ. ಒನ್ ಡೌನ್ ಈಗ ಪ್ರಶ್ನೆ ಇದೆ, ಯಾರು ಒನ್ ಡೌನ್ ಬರ್ತಾರೆ ಅಂತ. ಒಂದ್ ಕಡೆ ಅಭಿಮನ್ಯು ಈಶ್ವರನ್ ಬಹಳಷ್ಟು ದೇಸಿ ಕ್ರಿಕೆಟ್ ನಲ್ಲಿ ರನ್ ಗಳಿಸಿರುವಂತವರು, ಬಿಜಿಟಿ ಸೀರೀಸ್ ಅಲ್ಲೂ ಕೂಡ ಸೆಲೆಕ್ಟ್ ಆಗಿದ್ರು, ಬಟ್ ಅವ್ರಿಗೆ ಅವಕಾಶ ಸಿಗ್ಲಿಲ್ಲ. ಸೊ ಅವ್ರನ್ನ ಆಡಿಸ್ಬೇಕಾ ಅಥವಾ ಸಾಯಿ ಸುದರ್ಶನ್, ಒಳ್ಳೆ ಫಾರ್ಮ್ ಅಲ್ಲಿ ಇರುವಂತಹ ಸಾಯಿ ಸುದರ್ಶನ್ ದೇಸಿ ಕ್ರಿಕೆಟ್ ಹಾಗೆ white ball cricket I P L ನಲ್ಲೂ ಕೂಡ ಒಳ್ಳೆ ಟಚ್ ಅಲ್ಲಿದ್ರು. ಸೊ ಸಾಯಿ ಸುದರ್ಶನ್ ಅವ್ರನ್ನ ತಗೊಳ್ತಾರಾ ಹೇಗೆ ಅನ್ನೋದು ಈಗ ಸದ್ಯಕ್ಕಿರುವಂತಹ ಪ್ರಶ್ನೆ. ಇಬ್ಬರಲ್ಲಿ ಯಾರು ಒನ್ ಡೌನ್ ಅಂತ. ಇನ್ನು ನಾಲ್ಕನೇ ಬಂದು ವಿರಾಟ್ ಕೊಹ್ಲಿ ಅವರ ಒಂದು ಸ್ಥಾನ ಅದು. ಸೊ ಅಲ್ಲಿ ಶುಭ್ಮಾನ್ ಗಿಲ್ ಆಡ್ತಾರೆ, ಸೊ ಅದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಐದನೇದ್ರಲ್ಲಿ ಕರುಣ್ ನಾಯರ್ ಬರ್ತಾರಾ ಅಥವಾ ಆರನೇ ಬರ್ತಾರಾ ಅನ್ನೋದು ಈಗ ಮತ್ತೊಂದು ಪ್ರಶ್ನೆ. ಯಾಕಂದ್ರೆ ರಿಷಬ್ ಪಂತ್ ಏನಾದ್ರು ಡೌನ್ the order ಬರಬಹುದಾ ಒಬ್ಬ ಫಿನಿಶರ್ ರೀತಿಯಾಗಿ, ಅಥವಾ ಎಂಡಲ್ಲಿ ಅವರು ಒಳ್ಳೆ ಸ್ಟ್ರೋಕ್ ಪ್ಲೇ ಆಡ್ತಾರೆ. ಸೊ ಅಥವಾ ಶುಭ್ಮಾನ್ ಗಿಲ್ ನಂತರ ರಿಷಬ್ ಪಂತ್ ಬಂದು ನಂಬರ್ ಸಿಕ್ಸ್ ಅಲ್ಲಿ ಕರುಣ್ ನಾಯರ್ ಬರಬಹುದು. ಸೊ ಈ ಒಂದು ಶಫಲ್ ಎರಡು ರಿಷಬ್ ಪಂತ್ ಅಥವಾ ಕರುಣ್ ನಾಯರ್ ಫೈವ್ ಸಿಕ್ಸ್ ಅಲ್ಲಿ ಆಗ್ಬೋದು. ಇನ್ನು ಸೆವೆನ್ ಬಂದು no doubt Nitish Kumar Reddy. Australia series ಅಲ್ಲಂತೂ ಸಖತ್ತಾಗಿ ಆಡಿದ್ರು ಯಂಗ್ಸ್ಟರ್, ಯಾವುದೇ ಭಯ ಇಲ್ಲದೆ ಅದ್ಭುತವಾದ ಬೌಲಿಂಗ್ ವಿತ್ ಬ್ಯಾಟಿಂಗ್, ಒಂದು ಸೆಂಚುರಿ ಕೂಡ ಬಂತು. ಸೊ ಹಾಗಾಗಿ ನಂಬರ್ ಸೆವೆನ್ ಬಂದು ನಿತೀಶ್ ಕುಮಾರ್ ರೆಡ್ಡಿ ಇರ್ತಾರೆ. ಇನ್ನು ಬೌಲರ್ಸ್ಗಳು ಯಾರು? Three plus one, one spinner, three pacers ಅಂತ ಹೋಗ್ತಾರೆ. ಯಾಕಂದ್ರೆ ಇಂಗ್ಲೆಂಡ್ನ ಪಿಚ್ಗಳು ಪೇಸರ್ಸ್ಗಳಿಗೆ ಸ್ವಲ್ಪ ಅಸಿಸ್ಟೆನ್ಸ್ ಇರೋದ್ರಿಂದ ಅದ್ರಲ್ಲಿ ಲೀಡ್ಸ್ ಅಲ್ಲಿ ಕುಲ್ದೀಪ್ ಯಾದವ್ ಇರ್ತಾರೆ ಸ್ಪಿನ್ನರ್ ಆಗಿ. ಅವರ ಜೊತೆಗೆ ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ್, ಜಸ್ಪ್ರೀತ್ ಬುಮ್ರಾ. ಸೊ ಈ ಕಾಂಬಿನೇಷನ್ ಅನ್ನು ನಾವು ನೋಡ್ಬೋದು ಅಂತ ಅನ್ಸುತ್ತೆ. ಸೊ ಮೂರು ಜನ ಎಕ್ಸ್ಪೀರಿಯನ್ಸ್ಡ್, ಸಿರಾಜ್, ಬುಮ್ರಾ, ಕೃಷ್ಣ. ಏನು ಇವರಿಬ್ಬರಿಗೆ ಹೋಲಿಸಿದ್ರೆ ಇನ್ನು ಫಾರಿನ್ ಟೂರ್ಗಳು ಹೆಚ್ಚಾಗಿ ಮಾಡಿಲ್ಲ, ಬಟ್ ಅವರ ಹೈಟ್, ಅವರ line and length, hitting the deck ಇದೆಲ್ಲವೂ ಕೂಡ ವರ್ಕೌಟ್ ಆಗುತ್ತೆ. ಜೊತೆ ಒಳ್ಳೆ ಫಾರ್ಮಲ್ ಇದ್ದಾರೆ, I P L ಅಲ್ಲಿ ಪರ್ಪಲ್ ಕ್ಯಾಪ್ ಅನ್ನ ಪಡ್ಕೊಂಡು. ಸೊ ಇದು ಟೀಮ್ ಇಂಡಿಯಾದ ಕಾಂಬಿನೇಷನ್. ನಿಮ್ ಪ್ರಕಾರ ಇಲೆವೆನ್ ಹೇಗಿರಬೇಕು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾರು ಒನ್ ಡೌನ್ ಆಡಬೇಕು, ಯಾರು ನಂಬರ್ ಫೈವ್ ಸಿಕ್ಸ್ ಆಡಬೇಕು, ಬೌಲಿಂಗ್ ಕಾಂಬಿನೇಷನ್. ನಮಸ್ಕಾರ.